ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಯಾವ ರೀಡಿಂಗನ್ನು ಮಾಡ್ತಾ ಇದ್ದೀನಿ ಅನ್ನೋದನ್ನು ಥಂಬ್ನೈಲಲ್ಲಿ ನೀವು ನೋಡಿರ್ತೀರ. ಅಂದರೆ ನಿಮ್ಮ ಪ್ರೀತಿಯ ಲವ್ ಕನೆಕ್ಷನ್ಸ್ಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ನಾನು ಹೊಸ ಕಾರ್ಡಿನ ಮೂಲಕ ತಗೋತಾ ಇದ್ದೀನಿ. ನೋಡಿ, ನಿಮಗೆ ಅದೇ ಇಮೇಜನ್ನು ಕೊಟ್ಟಿದ್ದೇನೆ. ಯೂನಿವರ್ಸಿನ ಕಡೆಯಿಂದ ಲವ್ ಮತ್ತು ಕನೆಕ್ಷನ್ಸ್ಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಈ ಕಾರ್ಡು ನಿಮಗೆ ಕೊಡುತ್ತೆ. ಸೊ ಈ ಕಾರ್ಡಿನಲ್ಲಿ ನಾನು ರೀಡಿಂಗನ್ನು ಈ ಹಿಂದೆ ಮಾಡಿಲ್ಲ, ಇದು ಹೊಸ ಕಾರ್ಡ್ ಆಗಿರೋದ್ರಿಂದ ಲವ್ ಮತ್ತು ಅದರ ಕನೆಕ್ಷನ್ಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಮತ್ತು ಇವತ್ತಿನ ದಿನದಲ್ಲಿ ಒಂದು ಲಕ್ಕಿ ಡಿಪ್ಪಿನ ಹೆಸರನ್ನು ಕೂಡ ನಾನು ಲಕ್ಕಿ ಡಿಪ್ ಮಾಡಬೇಕಲ್ವ ಇವತ್ತಿನ ದಿನದಲ್ಲಿ ವಿಡಿಯೋದಲ್ಲಿ. ಓಕೆ, ಅವರ ಹೆಸರುಗಳೆಲ್ಲವೂ ಕೂಡ ಇಲ್ಲಿ ಚೀಟಿಯಲ್ಲಿ ಬರೆದು ಈ ಬೌಲಿನಲ್ಲಿ ಹಾಕಿದ್ದೇನೆ. ಮತ್ತು ಒಂದು ವಿಚಾರವನ್ನು ಹೇಳಬೇಕು. ಹೌದು, ಸೊ ಲಕ್ಕಿ ಡಿಪ್ಪಿಗೆ ಹೆಸರುಗಳನ್ನು ನೋಂದಾಯಿಸಿರುವ ಸಂಖ್ಯೆಗಳು ಕೂಡ ತುಂಬ ಜಾಸ್ತಿನೇ ಇದೆ. ಇದನ್ನು ಈ ವಿಡಿಯೋ ಕೊನೆಯಲ್ಲಿ ನಾನು ಯಾರ್ಯಾರು ಹೆಸರನ್ನು ನೋಂದಾಯಿಸ್ಕೊಂಡಿದ್ರು ಮತ್ತು ಯಾರ್ಯಾರು ಲಕ್ಕಿ ಡಿಪ್ಪಿಗೆ ಎಂಟ್ರಿಯನ್ನು ಪಡ್ಕೊಂಡಿದ್ರು ಮತ್ತು ಯಾರು ಈ ಲಕ್ಕಿ ಡಿಪ್ಪಿನ ವಿಜೇತರು, ಫ್ರೀ ರೀಡಿಂಗನ್ನು ಯಾರು ಪಡ್ಕೋತಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನಾನು ಅನೌನ್ಸನ್ನು ಮಾಡ್ತೀವಿ. ಆದರೆ ಫಸ್ಟ್ ನಾವು ರೀಡಿಂಗನ್ನು ನೋಡೋಣ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಲವ್ ಕನೆಕ್ಷನ್ಸ್ ಅನ್ನೋದು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೋಬೇಕಂದ್ರೆ ನೀವೇನು ಮಾಡಬೇಕು? Please select your option. ನಿಮ್ಮ ಆಪ್ಷನ್ಗಳು ಥಂಬ್ನೇಲಲ್ಲೂ ಇತ್ತು, ಈಗಲೂ ಕೂಡ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ರೆಡ್ ಕಲರ್ ಇರುವಂತಹ ಬುಕ್ಕನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 1, ಬ್ಲೂ ಕಲರ್ ಬುಕ್ಕನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 2, ಆರೆಂಜ್ ಕಲರ್ ಬುಕ್ಕನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 3 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನೀವು ಯಾವ ರೀತಿ ಕಾನ್ಸಂಟ್ರೇಷನಲ್ಲಿ ನೀವು ಆಯ್ಕೆಯನ್ನು ಮಾಡ್ಕೋತೀರೋ ಅದರ ರೀತಿಯೇ ನಿಮಗೆ ರೆಸೊನೇಟ್ ಆದಂತಹ ಉತ್ತರಗಳು ಸಿಗುತ್ತೆ. ಓಕೆ, ಪ್ರೀತಿಯ ಕನೆಕ್ಷನ್ಸ್ ಅನ್ನೋದು ಹೇಗಿರುತ್ತೆ ನಿಮ್ಮ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಇದು ಇನ್ಫಾರ್ಮೇಷನನ್ನು ಕೊಡ್ತಾ ಹೋಗುತ್ತೆ. ಓಕೆ, ನೋಡೋಣ ರೀಡಿಂಗ್ನ. ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ತಡ ಮಾಡೋದು ಬೇಡ, ಎಲ್ಲರೂ ಕಾಯ್ತಾ ಇರ್ತೀರಾ, ರೀಡಿಂಗಿನ ಕಡೆ ಬಂದ್ಬಿಡೋಣ.
Okay, so pile number 1, red colour ಬುಕ್ಕನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಪ್ರೀತಿಯ ಕನೆಕ್ಷನ್ಸ್ ಅನ್ನೋದಕ್ಕೆ ಯಾವ ರೀತಿಯ ಒಂದು ಉತ್ತರವನ್ನು ಈ ಕಾರ್ಡಿನಲ್ಲಿ ಕೊಡ್ತಾರೆ, ಲವ್ ಕನೆಕ್ಷನ್ಸ್ ಅನ್ನೋದು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಅನ್ನೋದನ್ನು ನೋಡಬೇಡ. ಸೊ ಸ್ಪಿರಿಟ್ಸ್, ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಪೈಲ್ ನಂಬರ್ 1 ಅವರ ಡೀಟೇಲ್ಸನ್ನು ಕೊಡಿ spirits, I request you. Okay, what you give will come back ಅನ್ನುವಂತಹ ಆನ್ಸರನ್ನು ಕೊಡ್ತಾ ಇದ್ದಾರೆ. ಸೊ ಪ್ರೀತಿಯ ವಿಚಾರದಲ್ಲಿ ನೀವು ಏನನ್ನು ಕೊಡ್ತೀರೋ ಅದೇ ನಿಮಗೆ ಬರುವಂತಹದ್ದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೀವು ಪ್ರೀತಿಯ ವಿಚಾರದಲ್ಲಿ ಹಲವಾರು ಡೌಟ್ಗಳನ್ನು ಇಟ್ಕೊಂಡು ಮುಂದಕ್ಕೆ ಹೋಗೋ ಪ್ರಯತ್ನವನ್ನು ಮಾಡಬೇಡಿ. ಸೊ ಪ್ರೀತಿಯಲ್ಲಿ ನೀವೇನು ಕೊಡ್ತೀರೋ ಅದೇ ನನಗೆ ಸಿಗೋದು ಅನ್ನುವಂತಹ ರೀತಿಯಲ್ಲಿ ಇರಬೇಕು. Give, let them have it, surrender, make peace. ಕೆಲವೊಂದು ವಿಚಾರಗಳಲ್ಲಿ ನಾವು ಪ್ರೀತಿಯಲ್ಲಿ ಸರೆಂಡರ್ ಆಗಬೇಕಾಗತ್ತೆ, ಶರಣಾಗತಿಯನ್ನು ಮಾಡ್ಕೋಬೇಕಾಗತ್ತೆ ಅಥವಾ ಅಡ್ಜಸ್ಟ್ಮೆಂಟನ್ನು ಮಾಡ್ಕೋಬೇಕಾಗತ್ತೆ. ನಮ್ಮ ತಪ್ಪುಗಳು ಇದ್ದರೆ ನಾವು ಅದರಲ್ಲಿ ಸಾರಿಯನ್ನು ಕೇಳಿ ಮುಂದುವರಿಕೆಗಳನ್ನು ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರವಾಗಿ ಹೇಳ್ತಾ ಇದ್ದಾರೆ, ಪ್ರೀತಿಯ ಕನೆಕ್ಷನ್ಸ್ ಅನ್ನೋದು ಹೇಗಿರುತ್ತೆ ಅಂದರೆ, what you give will come back. ನೀನು ಪ್ರೀತಿಗೋಸ್ಕರವಾಗಿ ನೀನೇನನ್ನು ಕೊಟ್ಟಿರ್ತೀಯೋ ಸೊ ಅದೇ ನಿನಗೆ ವಾಪಸ್ ಬರುವಂತಹದ್ದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಪ್ರೀತಿಯನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಹೊಂದಾಣಿಕೆಯಿಂದ ಹೋಗೋ ಪ್ರಯತ್ನವನ್ನು ಮಾಡಿದ್ರೆ ನಿಮ್ಮ ಪ್ರೀತಿಗೆ ಅದೇ ಸಿಗುತ್ತೆ, ಅದೇನು ಯೋಚನೆ ಮಾಡುವಂತಹ ಅಗತ್ಯ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ನೀವು ಡಿಸೈಡ್ ಮಾಡಿ ಪ್ರೀತಿಯನ್ನು ಯಾವ ರೀತಿ ಮುಂದುವರಿಸ್ಕೊಂಡು ಹೋಗಬೇಕು ಅನ್ನುವಂತಹ ವಿಚಾರವನ್ನು ನೀವು ಡಿಸೈಡ್ ಮಾಡಿ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಬ್ಲೂ ಕಲರ್ ಬುಕ್ಕನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಲವ್ ಕನೆಕ್ಷನ್ಸ್ ಅನ್ನೋದು ಹೇಗಿದೆ ಅನ್ನೋದನ್ನು ನೋಡೋಣ. ಓಕೆ, ಬ್ಲೂ ಕಲರ್ ಬುಕ್ಕನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಈ ರೀಡಿಂಗ್. ಓಕೆ, ಸೊ ಫ್ಲಿಪ್ಪಿಂಗ್ ಕಾರ್ಡಿನಲ್ಲಿ ನಿಮಗೆ ಎರಡು ಕಾರ್ಡು ಬರ್ತಾ ಇದೆ. Karma is on your side. ಕರ್ಮ ಅನ್ನೋದು ನಿಮ್ಮ ಕಡೆಗೆ ಆನ್ ಆಗಿದೆ, ಬರ್ತಾ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. Give yourself much more credit ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಅಂದರೆ ಪ್ರೀತಿಯ ವಿಚಾರದಲ್ಲಿ give yourself much more credit. ಪ್ರೀತಿಯ ವಿಚಾರದಲ್ಲಿ ಹಲವಾರು ನೋವುಗಳನ್ನು ಕೊಡುವಂಥದ್ದು, ಮೋಸವನ್ನು ಮಾಡುವಂತಹದ್ದು, ಹಿಂದೆ ಮುಂದೆ ಮಾಡುವಂತಹದ್ದು ಏನಾದರೂ ಮಾಡ್ತಾ ಇದ್ದರೆ ನಿನ್ನ ಕ್ರೆಡಿಟಿನ ಅಕೌಂಟಿನಲ್ಲಿ ಜಮಾ ಆಗ್ತಾ ಇದೆ. ಕರ್ಮ ಅನ್ನೋದು ನಿನ್ನ ಕಡೆಗೆ ಆನ್ ಆಗ್ತಾ ಇದೆ, ಅದರ ಕಡೆ ಗಮನವನ್ನು ಕೊಡು.
ನೀನು ಒಳ್ಳೆಯದನ್ನು ಮಾಡ್ತಾ ಹೋದರೆ ಪ್ರೀತಿಯ ವಿಚಾರದಲ್ಲಿ ಅದು ಕ್ರೆಡಿಟ್ ಒಳ್ಳೆಯ ಕಡೆಗೆ ಬರ್ತಾ ಇರತ್ತೆ. ಬ್ಯಾಡ್ ಮತ್ತು ಗುಡ್ ಕರ್ಮಗಳಲ್ಲಿ ನೀನು ಬ್ಯಾಡ್ ಕರ್ಮ ಮಾಡ್ತೀಯೋ ಗುಡ್ ಕರ್ಮಗಳನ್ನು ಮಾಡ್ತೀಯೋ ಪ್ರೀತಿಯ ವಿಚಾರದಲ್ಲಿ ಅದು ನಿನಗೆ ಬಿಟ್ಟಿದ್ದು. Because ಕರ್ಮ ಈಗ ಆಲ್ರೆಡಿ ನಿನ್ನ ಸೈಡಿನಲ್ಲಿ ಆನ್ ಆಗಿದೆ. ಕ್ರೆಡಿಟ್ ಯಾವುದರ ಕಡೆಗೆ ಕ್ರೆಡಿಟನ್ನು ಮಾಡಿಕೊಡ್ತೀಯಾ? Give yourself much more credit. ನಿನಗೆ ನೀನು ಏನನ್ನು ಪಡ್ಕೋಬೇಕು ಅಂತ ಇಷ್ಟಪಡ್ತಿದ್ಯೋ ಅದು ನಿನಗೆ ಕ್ರೆಡಿಟ್ ಆಗತ್ತೆ. ಸೊ ಅಲ್ಲಿಗೆ ಕರ್ಮ ಅನ್ನೋದು ಯಾರನ್ನೂ ಕೂಡ ಬಿಡೋದಿಲ್ಲ. ಪ್ರೀತಿಯ ವಿಚಾರದಲ್ಲಿ ಯೂನಿವರ್ಸಿನಲ್ಲಿ ಹಲವಾರು ಜನರು ಕೂಡ ಮೋಸವನ್ನು ಮಾಡ್ತಾ ಇರುವಂತಹದ್ದು ಇದೆ. ನೆಕ್ಸ್ಟ್ ನಾನು ಅದೇ ವಿಡಿಯೋವನ್ನು ಕೂಡ ಮಾಡ್ತಾ ಇದ್ದೀನಿ. ಸೊ ನಂಬಿಸಿ ಮೋಸವನ್ನು ಮಾಡುವಂತಹದ್ದು, ಮತ್ತು ಕೆಲವೊಂದು ರೀತಿಯ ಹಣಕಾಸು ಪ್ರೀತಿಯ ಹೆಸರಿನಲ್ಲಿ ಹಣವನ್ನು ಪಡ್ಕೊಳ್ಳುವಂತಹದ್ದು, ಮತ್ತು ಪ್ರೀತಿಯ ವಿಚಾರವಾಗಿ ಸಂಬಂಧಿಸಿದಂತೆ ಫೀಲಿಂಗ್ಸ್ಗಳಲ್ಲಿ ಆಟ ಆಡುವಂತಹದ್ದು, ಹಲವಾರು ಸುಳ್ಳುಗಳನ್ನು ಹೇಳಿ ಪ್ರೀತಿಯಲ್ಲಿ ಗೊಂದಲಗಳನ್ನು ಮೂಡಿಸುವಂತಹದ್ದು ಇದ್ದೇ ಇರುತ್ತೆ. ಸೊ ಅದಕ್ಕೇನು ಹೇಳ್ತಾ ಇದ್ದಾರೆ, those in great relationship aren't always those who are good at relationship, and those a challenging relationship aren't always those who are bad at relationship. ಅಂದರೆ ನೀವು ರಿಲೇಷನ್ಶಿಪ್ಪಿನ ವಿಚಾರದಲ್ಲಿ ನೀವು ಹೇಗೆ ನಡ್ಕೋತಾ ಇದ್ದೀರಾ ಅನ್ನೋದು ಅದು ಎಷ್ಟೋ ಜನ ನೀವು ಕೇಳಿರ್ತೀರ. ಸೊ ನಮಗೆ ಮೋಸ ಮಾಡಿದ್ರು, ಕರ್ಮ ರಿಟರ್ನ್ಸ್ ಆಗೋಲ್ವಾ ಮೇಡಮ್ ಅಂತ ಕೇಳ್ತಾ ಇದ್ದೀರಾ. ಕರ್ಮ ರಿಟರ್ನ್ಸ್ ಖಂಡಿತವಾಗಿಯೂ ಆಗೇ ಆಗತ್ತೆ. ಪ್ರೀತಿಯ ವಿಚಾರದಲ್ಲಿ ನೀವು ಈಗ ಹೇಗೆ ನಡ್ಕೊಂಡು ಹೋಗ್ತಾ ಇದ್ದೀರೋ ಅವರ ಕೆಲವು ನೋವುಗಳು, ಅವರ ಕೆಲವು ಸಂಕಟಗಳು, ಅವರ ಕೆಲವು ಅಸಮಾಧಾನಗಳು ಎಲ್ಲವೂ ಕೂಡ ರಿಟರ್ನ್ಸ್ ಆಗತ್ತೆ. Karma is on in your side ಅಂತ ಹೇಳ್ತಾ ಇದ್ದಾರೆ. ಸೊ ಈ ಕರ್ಮದ ವಿಚಾರದಲ್ಲಿ ನೀವು ನಡ್ಕೊಳ್ಳುವಾಗ ಕರ್ಮ ಅನ್ನೋದು ಆನ್ ಆಗೇ ಆಗತ್ತೆ, ಇವತ್ತಿಲ್ಲ ನಾಳೆ ಆಗೇ ಆಗತ್ತೆ. ಸೊ ಕರ್ಮಕ್ಕೆ ಸಂಬಂಧಪಟ್ಟಂತೆ ನೀನು ಕ್ರೆಡಿಟ್ಟಿನ ಪಾಲು ಬ್ಯಾಡ್ ಮತ್ತು ಗುಡ್ ಕರ್ಮಗಳನ್ನು ಎಷ್ಟು ಮಾಡ್ತೀಯಾ, ಹೇಗೆ ಮಾಡ್ತೀಯಾ, ಆಗ ನೀನು ಅದರ ಉಪಯೋಗವನ್ನು ಪಡ್ಕೋತಾ ಹೋಗ್ತೀಯ. ಗುಡ್ ರಿಲೇಷನ್ಶಿಪ್ಪಿನಲ್ಲಿ ಹೋದಾಗ ಗುಡ್ ರಿಸಲ್ಟನ್ನು ಪಡ್ಕೋತೀರಾ, ಬ್ಯಾಡ್ ರಿಲೇಷನ್ಶಿಪ್ಪಿಗೆ ಹೋದಾಗ ಬ್ಯಾಡ್ ರಿಸಲ್ಟನ್ನು ನಿಮ್ಮ ಲೈಫಿಗೆ ನೀವು ಪಡ್ಕೋತೀರಾ. ಅದರ ಕಡೆಗೆ ಹುಷಾರಾಗಿ ಗಮನವನ್ನು ಕೊಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ರಿಲೇಷನ್ಶಿಪ್ಪಿನ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಇಲ್ಲದೇ ಇದ್ರೂ ಕೂಡ ಕೆಲವೊಮ್ಮೆ ಹೆದರ್ಕೋತಾ ಇರ್ತೀರ. ಸೊ ಇಬ್ಬರ ಸೈಡಿನಲ್ಲಿಯೂ ಕೂಡ ಒಂದು ರೀತಿಯ ಸ್ಟೆಬಿಲಿಟಿಗಳಿದ್ರೂ, ಒಂದು ರಿಯಲ್ ಆದಂಥ ಪ್ರೀತಿ ಇದ್ರೂ ಕೂಡ ಪ್ರೀತಿ ಅನ್ನೋದು ಸಿಗುತ್ತಾ ಇಲ್ವಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆದರ್ಕೋತಾ ಇರ್ತೀರ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ, ಪ್ರೀತಿಯ ವಿಚಾರದಲ್ಲಿ ಜೆನ್ಯೂನ್ ಆಗಿ ಇದ್ದರೆ ಮತ್ತು ಅದರಲ್ಲಿ ಪ್ರೀತಿ ರಿಯಲ್ ಆದಂತಹ ಪ್ರೀತಿ ಇದ್ದರೆ ಖಂಡಿತವಾಗಿಯೂ ಅದು ನಿಮಗೆ ಸಿಗುತ್ತೆ. ಪ್ರೀತಿಯಲ್ಲಿ ಏನಾದರೂ ವೇರಿಯೇಷನ್ಗಳನ್ನು ಮಾಡಿಕೊಂಡು ಪ್ರೀತಿಯ ಹೆಸರಿನಲ್ಲಿ ಮೋಸವನ್ನು ಮಾಡ್ತಾ ಇದ್ದರೆ ಆ ಕರ್ಮ ಅನ್ನೋದು ನಿನಗೆ ಖಂಡಿತವಾಗಿಯೂ ರಿಟರ್ನ್ ಆಗತ್ತೆ, ಹುಷಾರು ಅನ್ನೋದನ್ನು ಪೈಲ್ ನಂಬರ್ 2 ಅವರಿಗೆ ಹೇಳ್ತಾ ಇದ್ದಾರೆ. Okay, so pile number 3, orange colour ಇರುವಂತಹ ಬುಕ್ಕನ್ನು ಯಾರೆಲ್ಲ ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಲವ್ ಕನೆಕ್ಷನ್ಸಿನ ಬಗ್ಗೆ ಯಾವ ರೀತಿಯ ಉತ್ತರವನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡ್ಬಿಡೋಣ. ಓಕೆ, ಲವ್ ಕನೆಕ್ಷನ್ಸ್ ಎಂತಹದ್ದು ಸ್ಪಿರಿಟ್ಸ್ ಇವ್ರದ್ದು.
You ಹಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಂದರೆ ಏನು ಅಂದರೆ, ನೀವೇನು ಪ್ರೀತಿಯನ್ನು ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅದು ಕರೆಕ್ಟಾಗೇ ಇದೆ. Have it your way. So ನಿಮಗೇನು ಪ್ರೀತಿ ಅನ್ನೋದು ಬಂದಿದೆಯೋ ಅದು ಕರೆಕ್ಟಾಗೇ ಇರುವಂತಹ ಪ್ರೀತಿ. ಅದಕ್ಕೇನು ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಲವ್ ರಿಲೇಷನ್ಶಿಪ್ಪಿನಲ್ಲಿ ಏನು ಕನೆಕ್ಟಿವಿಟಿಯನ್ನು ಪಡ್ಕೊಂಡಿದ್ದೀರೋ ಅಥವಾ ಏನು ಒಂದು ರಿಯಲ್ ಆದಂತಹ ರೀತಿಯಲ್ಲಿ ಪ್ರೀತಿಯನ್ನು ಮಾಡ್ತಾ ಇದ್ದೀರೋ ಅದೆಲ್ಲವೂ ಕೂಡ ಕರೆಕ್ಟಾಗೇ ಇದೆ. ಯಾವುದೇ ರೀತಿಯ ವ್ಯತ್ಯಾಸಗಳೇನು ಇರೋದಿಲ್ಲ. ಸೊ ವ್ಯಾಲ್ಯೂಸನ್ನು ಕೊಟ್ಟು ಪ್ರೀತಿಯನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಯಾವುದೇ ರೀತಿಯ ತೊಂದರೆಗಳೇನು ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪೈಲ್ ನಂಬರ್ 3 ಅವರು ಆರೆಂಜ್ ಕಲರ್ ಇರುವಂತಹ ಬುಕ್ಕನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವರಿಗೆ ಅಂತಹ ದೊಡ್ಡ ತೊಂದರೆಗಳೇನೂ ಇಲ್ಲ. ಸೊ ಯಾರೆಲ್ಲ ಈ ಬ್ಲೂ ಕಲರ್ ಬುಕ್ಕನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೋ ಅವರಿಗೆ ಕೆಲವೊಬ್ಬರಿಗೆ ಇದು ಕರ್ಮ ಆನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿನ್ನ ಕ್ರೆಡಿಟ್ಟಿನಲ್ಲೇ, ಅಂದರೆ ಪ್ರೀತಿಯ ವಿಚಾರವಾಗಿ ನೀನು ಎಷ್ಟು ನ್ಯಾಯವಾಗಿದೆಯಾ, ಸತ್ಯವಾಗಿದೆಯಾ, ಮತ್ತು ಅದರಲ್ಲಿ ಹೇಗೆ ನಡ್ಕೋತಿದ್ಯಾ, ಅದ್ರ ಮೇಲೆ ನಿನ್ನ ರಿಸಲ್ಟ್ ಅನ್ನೋದು ನಿಂತಿದೆ ಅನ್ನುವಂತಹ ಒಂದು ಸಂದೇಶವನ್ನು ಪೈಲ್ ನಂಬರ್ 2 ಅವರಿಗೆ ಕೊಟ್ಟಿದ್ರೆ, ಇನ್ನೊಬ್ಬರಿಗೆ ಪೈಲ್ ನಂಬರ್ 1 ಅವರಿಗೆ ಅವ್ರು ಹೇಳ್ತಾ ಇರೋದು, ನೀನೇನನ್ನು ಕೊಡ್ತೀಯೋ ಪ್ರೀತಿಯಲ್ಲಿ ಅದನ್ನೇ ನಿನಗೆ ವಾಪಸ್ ಕೊಡ್ತೀನಿ ಅನ್ನುವಂತಹ ವಿಚಾರವನ್ನು ಯೂನಿವರ್ಸ್ ನಿಮಗೆ ಹೇಳ್ತಾ ಇದೆ, ಸ್ಪಿರಿಟ್ಸ್ಗಳು ನಿಮಗೆ ಹೇಳ್ತಾ ಇದ್ದಾರೆ. ಸೊ ಪ್ರೀತಿಯ ವಿಚಾರದಲ್ಲಿ ಹಲವಾರು ಮೋಸ ಹೋಗಿದ್ದು ಬೇಜಾರಾಗಿ ಅಸಮಾಧಾನವಾಗಿ ಕರ್ಮ ರಿಟರ್ನ್ಸ್ ಆಗಲ್ವಾ ಅಂತ ಕೇಳ್ತಾ ಇದ್ದೀರಲ್ಲ, ಎಲ್ಲ ಕರ್ಮಗಳು ಕೂಡ ರಿಟರ್ನ್ಸ್ ಆಗೇ ಆಗತ್ತೆ. ಯಾವುದು ರಿಟರ್ನ್ಸ್ ಆಗದೆ ಇರುವಂತಹ ಕರ್ಮಗಳು ಯಾವುದು ಇರೋದಿಲ್ಲ. ನೀವೇನು ಯೋಚನೆ ಮಾಡುವಂತಹ ಅಗತ್ಯ ಏನು ಇಲ್ಲ. ಓಕೆ, ಸೊ ಅಲ್ಲಿಗೆ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಲವ್ ಕನೆಕ್ಷನ್ಸ್ಗಳು ಎಂತಹದ್ದು, ಯಾವ ರೀತಿ ಇದೆ, ಯಾವ ರೀತಿ ಮೂಮೆಂಟ್ಸನ್ನು ನೀವು ಮಾಡಬೇಕಾಗಿತ್ತು, ಹೇಗೆ ಮಾಡ್ಬೋದು ಅನ್ನೋದು ಒಂದೇ ಒಂದು ಪದದಲ್ಲಿಯೂ ನೀವು ಅರ್ಥ ಮಾಡ್ಕೋಬೋದು. ಸೊ ಸ್ಪಿರಿಟ್ಸ್ಗಳು ಒಂದು ಹಿಂಟನ್ನು ಕೊಡ್ತಾರೆ. ಏನೊಂದು ಹಿಂಟನ್ನು ಕೊಡ್ತಾ ಇದ್ದಾರೆ ಅಂದರೆ, ಯಾರು ಪ್ರೀತಿಯ ವಿಚಾರದಲ್ಲಿ ಒಂದು ದಾರಿಯನ್ನೇ ಚೇಂಜ್ ಮಾಡಿ ಅದು ಪ್ರೀತಿಯ ಅನ್ನುವಂತಹ ರೀತಿಯಲ್ಲಿ ನೋವನ್ನು ಕೊಡ್ತಿರೋ ಅದಕ್ಕೊಂದು ಹಿಂಟನ್ನು ಕೊಟ್ಟಿದ್ದಾರೆ. ಹುಷಾರು, ಯಾರೂ ಕೂಡ ನೋಡಲಿಲ್ಲ ಅಂದ್ರೂ ಕೂಡ ಯೂನಿವರ್ಸ್ ನೋಡ್ತಾ ಮಾಡುವಂತಹ ಮೋಸಗಳು, ಅಸಮಾಧಾನಗಳು ಮತ್ತು ಅಸಂತೋಷಗಳು ಏನಿರುತ್ತೋ ಅದರ ಒಂದು ಫಲಾಫಲಗಳನ್ನು ನೋಡಿಯೇ ನಿಮ್ಮ ಜೀವನದಲ್ಲಿ ಕೆಲವೊಂದು ರಿಸಲ್ಟ್ಗಳನ್ನು ನಾನು ಕೊಡ್ತೀನಿ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ನೀವು ಮೋಸ ಮಾಡಿದ್ದೀರೋ ಅಥವಾ ನಿಮ್ಮ ಪರ್ಸನ್ಗಳು ಮೋಸ ಮಾಡಿದ್ದೀರೋ, ಸೊ ಎಲ್ಲರೂ ಮಾಡಿದಂತಹ ಎಲ್ಲ ಕೆಲಸಗಳಿಗೂ ಅಥವಾ ಮೂಮೆಂಟ್ಸ್ಗಳಿಗೂ ಒಂದು ಫಲಾನುಫಲಗಳನ್ನೋದು ಬಂದೇ ಬರುತ್ತೆ. ಕರ್ಮ ರಿಟರ್ನ್ಸ್ ಅಂತ ಹೇಳ್ಬೋದು. ಮತ್ತು ಅಲ್ಲಿಗೆ ರೀಡಿಂಗು ಮುಗೀತು. ಸೊ ಹಾಗಿದ್ರೆ ಲಕ್ಕಿ ಡಿಪ್ಪಿಗೆ ಬಂದ್ಬಿಡೋಣ. ಸೊ ಲಕ್ಕಿ ಡಿಪ್ಪಿನ ವಿಚಾರಕ್ಕೆ ಬಂದಾಗ ವೆರಿ ಗುಡ್ ಅಂತ ಹೇಳಬೇಕು. ಯಾಕಂದರೆ ಈ ವಾರದಲ್ಲಿ ಲಕ್ಕಿ ಡಿಪ್ಪಿನಲ್ಲಿ ಹೆಸರನ್ನು ನೋಂದಾಯಿಸಿಕೊಂಡಿರುವವರ ಸಂಖ್ಯೆ ಎಷ್ಟು ಅನ್ನೋದಾದರೆ 80 ಜನ ಲಕ್ಕಿ ಡಿಪ್ಪಿಗೆ ಹೆಸರನ್ನು ನೋಂದಾಯಿಸ್ಕೊಂಡಿದ್ದೀರಾ. ಸೊ ಅದರಲ್ಲಿ ಸ್ಪಿರಿಟ್ಸ್ಗಳು ಆ 80 ಜನದಲ್ಲಿ ಯಾರೊಬ್ಬರನ್ನು ಆಯ್ಕೆ ಮಾಡ್ತಾರೆ ಅನ್ನುವಂತಹ ದೇ ಒಂದು ಕುತೂಹಲವಾಗಿ, ಯಾರನ್ನು ಆಯ್ಕೆ ಮಾಡ್ತಾರೆ ಅನ್ನುವಂತಹದ್ದೇ ಒಂದು ಕುತೂಹಲವಾಗಿರುವಂತಹ ಸಂಗತಿ, ಹೌದಲ್ವಾ? ಸೊ 80 ಜನರು ಈ ಲಕ್ಕಿ ಡಿಪ್ಪಿನಲ್ಲಿ ಆಯ್ಕೆಯಾಗಿ ಎಂಟ್ರಿಯನ್ನು ಪಡ್ಕೊಂಡಿರುವಂಥವ್ರು. 80 ಜನರಲ್ಲಿ ಯಾರ್ಯಾರಿದ್ದೀರಾ ಅನ್ನೋದನ್ನು ನಾನು ಮೆನ್ಷನ್ ಮಾಡಿಬಿಡ್ತೀನಿ ನೋಡಿ. ಶೋಭಾ KR Pete, Nagaratna, Girish, Lakshman, Kavita, Amaresh, Yogeshwar MR, Laxno Dayanand ಅಂತ ಹಾಕಿದ್ದೀರಾ, LAXNO Dayanand ಅಂತ ಹಾಕಿದ್ದೀರಾ. ಮತ್ತು ರಾಧಾಮಣಿ, ಅನೀಶಾ P, Basavaraju, Ranjita, Geetha Chitradurga, Geetha Chitradurga, Nayana HN, Padma, Ramya A, Supreetha, KB Jagadish, Gowramma, Suvarna, Shailaja M, Amaravati, Manjula, Pushpa, Monisha, Manjula R, Rajeshwari, Suguna, Narasimharaju, Roopakumar, Chidananda, Premalatha M, ಮತ್ತು ಮತ್ತಿನ್ನೊಂದು ಹೆಸರನ್ನು ಹಾಕೊಂಡಿದ್ದೀರಾ, ತೇಜಸ್ ಎನ್ ರಾಜು ಅಂತ ಅದರಲ್ಲಿ ಅಂಡ್ ಅಂತ ಹಾಕಿದ್ದೀರಾ. ರೇಖಾ, ಗೀತಾ ಚಿದಂಬರ್, ಮುರುಘೇಶ್, ಸರಿತಾ, ವಿಕ್ರಮ್, ಲಕ್ಷ್ಮಿ, ಸರೋಜಾ, ಮಂಜುಳಾ, ಪ್ರತಾಪ್ ರಾಜ್ K, Shilpa, Kavita C, Sudhananda, Vidya, Abhilash, Jadeep Yadav, Sanjeev, Nagaratna K, Harinakshi, Ranjani BS, Nagalakshmi Sridhar, Vimala, Sangeetha, Ratna, Prema, Suvarna Swaru, Chitra, Suchitra M, Jyothi, Jagadish A, Maitradevi, Gangadharaiah, Puneeth Raj, Lakshmi Krishna, Vishwanath, Rajeshwari, Balakrishna, Pushpavathi, Prema, Sunita, Manjunath, Mamata, Kavita HS, Nandini, Rekha H, Chitra Chitu, Gopalakrishna K, Yashoda, Rajanandini, Shweta A, Vijayalakshmi ಅನ್ನೋರು. 80 ಹೆಸರುಗಳು ಇದರಲ್ಲಿ ಮೆನ್ಷನ್ ಆಗಿರುವಂತಹದ್ದು. ಸೊ ಇವತ್ತಿನ ಲಕ್ಕಿ ಡಿಪ್ಪಿಗೆ 80 ಹೆಸರುಗಳು ಬಂದಿದೆ. ಸೊ ಆ 80 ಹೆಸರಿನಲ್ಲಿ ಯಾರ ಒಂದು ಹೆಸರನ್ನು ಸ್ಪಿರಿಟ್ಸ್ಗಳು ಆಯ್ಕೆ ಮಾಡ್ಕೋತಾರೆ ಅನ್ನೋದನ್ನು ನೋಡೋಣ. ಓಕೆ, ಸೊ ಈ ಬೌಲಿನಲ್ಲಿ ನಾನು ಹೀಗೆ ಮಾಡಿ ತೆಗೆದ್ರೆ ಸರಿ ಬರಲ್ಲ. ಸೊ ಈ ಬೌಲಿನಲ್ಲಿ ಇರುವಂತಹ ಎಲ್ಲ ಹೆಸರುಗಳನ್ನು ಕೂಡ ನಾನು ಸ್ಪಿರಿಟ್ಸ್ಗಳ ಮುಂದೆ ಇಟ್ಟಿದ್ದೇನೆ. ಓಕೆ, ಸೊ ನೋಡ್ತಾ ಇದ್ದೀರಾ ಎಷ್ಟು ಹೆಸರುಗಳು ಬರ್ತಾ ಇದೆ. ಸೊ ಲಕ್ಕಿ ಡಿಪ್ಪಿಗೆ ಎಷ್ಟೆಲ್ಲ ಹೆಸರುಗಳನ್ನು ನೋಂದಾಯಿಸ್ಕೊಂಡಿದ್ದೀರಾ ಅಂತ. ಓಕೆ, ಸೊ ಎಲ್ಲರೂ ಕೂಡ ಸ್ಪಿರಿಟ್ಸ್ಗಳನ್ನು ಕೇಳ್ಕೊಳ್ಳಿ, ನನ್ನ ಹೆಸರೇ ಬರಲಿ ಅಂತ ಕೇಳ್ಕೊಳ್ಳಿ. ಆ ಒಂದು ಪ್ರೇಯರಲ್ಲಿ ಯಾರ ಪ್ರೇಯರ್ ಸ್ಟ್ರಾಂಗ್ ಆಗಿರುತ್ತೋ ಅವರನ್ನು ಸ್ಪಿರಿಟ್ಸ್ಗಳು ಆಯ್ಕೆ ಮಾಡ್ಕೋತಾರೆ. ಸೊ ನಿಮಗೆ 1 to 5 ನಂಬರನ್ನು ಎಣಿಸ್ತೀನಿ. ಸೊ ಅದಾದ ತದನಂತರದಲ್ಲಿ ನಿಮ್ಮ ಹೆಸರನ್ನು ರಿವೀಲ್ ಮಾಡ್ತೀನಿ. ಓಕೆ, ಸೊ ಎಲ್ಲರೂ ಪ್ರೇ ಮಾಡ್ಕೊಳ್ಳಿ. ಯಾರೆಲ್ಲ ಲಕ್ಕಿ ಡಿಪ್ಪಿಗೆ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಂಡಿದ್ದೀರಾ ಅವರೆಲ್ಲರೂ ಕೂಡ ಪ್ರೇ ಮಾಡಿ. ಓಕೆ, ಸೊ 1 2 3 4 5. ಸೊ ಸ್ಪಿರಿಟ್ಸ್, ನೀವು ಯಾರನ್ನ ಆಯ್ಕೆ ಮಾಡಿ ಅಂತ ಹೇಳ್ತೀರಾ, ನಾವು ಅವರನ್ನೇ ಆಯ್ಕೆ ಮಾಡ್ತೀವಿ. ಸೊ ಅಲ್ಲಿಗೆ ಒಂದು ಹೆಸರನ್ನು ನಾನು ತಗೊಂಡಿದ್ದೀನಿ. ಸೊ ಯಾರದು? Pratap Raj K. Okay, so Pratap Raj K ಅನ್ನೋರು ಇವತ್ತಿನ ಲಕ್ಕಿ ಡಿಪ್ಪಿನ ವಿಜೇತರಾಗಿದ್ದಾರೆ. ಸೊ ನೀವು ಒಂದು ಫ್ರೀ ರೀಡಿಂಗನ್ನು ಖಂಡಿತವಾಗಿಯೂ Naturespirit 9@ Kannada ಚಾನಲಿನ ಪರವಾಗಿ ನೀವು ಈ ಒಂದು ವಾರ ಮುಗಿಯುವುದರೊಳಗೆ, ಅಂದರೆ ನೆಕ್ಸ್ಟ್ ವೀಕ್ ಬರ್ತಾ ಇದೆ ಅಲ್ವಾ, ಸೊ ಈ ಭಾನುವಾರದಿಂದ ನಿಮಗೆ ನೆಕ್ಸ್ಟ್ ಶನಿವಾರದ ಒಳಗೆ ನೀವು ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ನೀವು ಖಂಡಿತವಾಗಿಯೂ ಪಡ್ಕೋಬಹುದಾಗಿರುತ್ತೆ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಪ್ರತಾಪ್ ರಾಜ್ ಕೆ ಅನ್ನುವಂತಹವರು ಈ ಲಕ್ಕಿ ಡಿಪ್ಪಿನ ವಿಜೇತರಾಗಿದ್ದಾರೆ. ಓಕೆ, ಸೊ ಬೇರೆಲ್ಲ ಯಾರಿದ್ದೀರೋ, ಬೇರೆಲ್ಲ ಲಕ್ಕಿ ಡಿಪ್ಪಿಗೆ ಹೆಸರನ್ನು ಯಾರೆಲ್ಲ ನೋಂದಾಯಿಸ್ಕೊಂಡಿದ್ದೀರೋ, ಸೊ ನಿಮ್ಮ ಹೆಸರುಗಳನ್ನು ಕೂಡ ಸ್ಪಿರಿಟ್ಸ್ಗಳು ತಗೋತಾರೆ. ಸೊ ಏನೋ ಒಂದು ಕಾರಣ ಇಲ್ಲದೆ ಲಕ್ಕಿ ಡಿಪ್ಪಿನಲ್ಲಿ ಇವರ ಹೆಸರನ್ನು ಸ್ಪಿರಿಟ್ಸ್ಗಳು ತಗೊಂಡಿರಲ್ಲ. ಅರ್ಥ ಆಗ್ತಾ ಇದೆಯಾ? ಸೊ ಯಾರೂ ಕೂಡ ಬೇಜಾರನ್ನು ಮಾಡ್ಕೋಬೇಡಿ. ಸೊ ನಿಮ್ಮ ಸರದಿ ಯಾವಾಗ ಬರುತ್ತೋ ಆಗ ಖಂಡಿತವಾಗಿಯೂ ಸ್ಪಿರಿಟ್ಸ್ಗಳು ನಿಮ್ಮ ಹೆಸರನ್ನು ಕೂಡ ಲಕ್ಕಿ ಡಿಪ್ಪಿನಲ್ಲಿ ವಿಜೇತರನ್ನಾಗಿ ಮಾಡೇ ಮಾಡ್ತಾರೆ. ಅದಕ್ಕೆ ಹೋಪನ್ನು ಕಳ್ಕೊಳ್ಳುವಂತಹ ಅಗತ್ಯ ಏನೂ ಇಲ್ಲ. ಮತ್ತು ಈ ವಾರ ತದನಂತರದಲ್ಲಿ, ಅಂದರೆ ಭಾನುವಾರದ ತದನಂತರದಲ್ಲಿ ಬರುವಂತಹ ನೆಕ್ಸ್ಟ್ ಭಾನುವಾರದವರೆಗೂ ಬರುವಂತಹ ವಿಡಿಯೋಗಳನ್ನು ಫಾಲೋ ಮಾಡಿ, ಅದರಲ್ಲಿ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಲಕ್ಕಿ ಡಿಪ್ಪಿಗೆ ಎಂಟ್ರಿಯನ್ನು ಪಡ್ಕೊಳ್ಳೋದ್ರ ಮೂಲಕ ನೀವು ವಿಜೇತರಾಗ್ತಿರೋ ಇಲ್ವೋ ಅನ್ನೋದನ್ನು ನೆಕ್ಸ್ಟ್ ಭಾನುವಾರದಲ್ಲಿ ನಾವು ನೋಡ್ತಾ ಹೋಗೋಣ. ಓಕೆ, ಈ ತರಹದ ಕೆಲವೊಂದು ಕಾನ್ಸೆಪ್ಟ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, once again Pratap Raj K, congratulation. ನೀವು ನಿಮ್ಮ ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ಯಾವಾಗ ಬೇಕಾದರೂ ನಮ್ಮ ಪರ್ಸನಲ್ ರೀಡಿಂಗಿನ ನಂಬರನ್ನು ತಗೊಂಡು ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ನಾನು ರೀಡಿಂಗನ್ನು ಮಾಡ್ತಾ ಇದ್ದೀನಿ. Okay, so congratulation once again. ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಮತ್ತೆ ವಿಡಿಯೋದಲ್ಲಿ ಬರೋವರೆಗೂ ಟೇಕ್ ಕೇರ್, ಬಾಯ್ ಬಾಯ್.